ವರದಿ.
ಬಾಗೇಪಲ್ಲಿ ತಾಲೂಕಿನ ಯಲ್ಲಂಪಲ್ಲಿಯಲ್ಲಿ ನಡೆದ ರೈತ ಉತ್ಪಾದಕರ ಕಂಪನಿ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಇಂದು ನಡೆಯಿತು.
ಮೇನು ದುಡ್ಡಲ್ವಾ, ಯಾವುದಕ್ಕೆ ಆಗ್ಲಿ ದುಡ್ಡಿರ್ಬೇಕು. ಆ ದುಡ್ಡಿನ ಬಗ್ಗೆ ನೋಡೋದಾದ್ರೆ ನಾವು ಲೋನು ಮತ್ತೆ ಕೆ ಬೇರೆ ಕಡೆಯಿಂದ ಲೋನ್ ತಗೊಂಡಿರೋದು, ಮತ್ತೆ ಕೆಲವರಿಗೆ ಅಡ್ವಾನ್ಸ್ ಕೊಟ್ಟಿದ್ವಿ, ಕೆಲವು ಬಿಲ್ಡಿಂಗಿಗೆ ಮತ್ತೆ ಔಟ್ಲೆಟ್ಸ್ಗೆ ಇಂಥದಕ್ಕೆಲ್ಲ ಅಡ್ವಾನ್ಸ್ ಕೊಟ್ಟಿದ್ದೀವಿ.
ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಬಾಗೇಪಲ್ಲಿ ರೈತ ಉತ್ಪಾದಕ ಕಂಪನಿಯ ಮ್ಯಾನೇಜರ್ ರಾಮಕೃಷ್ಣ ಮಾತನಾಡಿ, ಕಂಪನಿ ಖರ್ಚು ವೆಚ್ಚ, ಲಾಭ ನಷ್ಟ, ವಿವಿಧ ಕಂಪನಿಗಳ ಪಾಲುದಾರಿಕೆ ಬಗ್ಗೆ ಸಂಪೂರ್ಣ ವಿವರಣೆ ನೀಡಿದರು.
ಇವೆಲ್ಲ ಸೇರಿ ಹದಿಮೂರು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಏಳ್ನೂರ ನಲವತ್ತೈದಷ್ಟು ಅಡ್ವಾನ್ಸು ಮತ್ತು ಲೋನ್ಸ್ ಐತೆ.
ಈ ಸಂದರ್ಭದಲ್ಲಿ ಹೈದರಾಬಾದ್ ಮೂಲದಿಂದ ಬಂದ ರೈತರ ಬೆಳೆಗಳಿಗೆ ಔಷಧಿ ಸಿಂಪಡಿಸುವ ಡ್ರೋನ್ ಎಲ್ಲರ ಗಮನ ಸೆಳೆಯಿತು.
ಮತ್ತೆ ನಮ್ಮ ಹತ್ರ ಸ್ಟಾಕು ಮಾರ್ಚು ಮಾರ್ಚ್ ಮೂವತ್ತೊಂದಿಗೆ ಮಾರ್ಚ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕಿಗೆ ನಮ್ಮ ಹತ್ರ ಎಂಟು ಲಕ್ಷ ಮೂವತ್ತೇಳು ಸಾವಿರದ ಎಂಟುನೂರ ಹದಿನೇಳಷ್ಟು ಗೊಬ್ಬರ ಇವೆಲ್ಲ ಸ್ಟಾಕ್ ಇತ್ತು.
ಈ ಸಭೆಯಲ್ಲಿ ರಾಜ್ಯ ಮೇಲಾಧಿಕಾರಿಯಾದ ನರಸಿಂಹಮೂರ್ತಿ, ಅಧ್ಯಕ್ಷರಾದ ಮುನಿಸ್ವಾಮಿ, ಮಂಜುನಾಥ್ ರೆಡ್ಡಿ, ಗುರಾಲದಿನ ಪ್ರಭಾಕರ್ ರೆಡ್ಡಿ, ಆಚೆಪಲ್ಲಿ ಆನಂದ್ ಹಾಗೂ ವಿವಿಧ ಮುಖಂಡರು ಭಾಗಿಯಾಗಿದ್ದರು.
ಮತ್ತೆ ಮತ್ತೆ ನಮಗೆ ಬರಬೇಕಾಗಿತ್ತು ಹದಿನಾಲ್ಕು ಲಕ್ಷ ಐವತ್ತೈದು ಸಾವಿರದ ಎಂಟುನೂರ ಅರವತ್ತೆಂಟು ಬೇರೆ ಬೇರೆ ಕಂಪನಿಗಳ ಕಡೆಯಿಂದ ನಮ್ಮ ಕಂಪನಿಗೆ ಅಮೌಂಟ್ ಬರಬೇಕಾಗಿತ್ತು.
ವರದಿ ಶಶಿಕುಮಾರ್, ಬಾಗೇಪಲ್ಲಿ.
ಮತ್ತೆ ನಮ್ಮ ಹತ್ರ ಬ್ಯಾಂಕಲ್ಲಿದ್ದ ಅಮೌಂಟು ಮೂರು ಲಕ್ಷ ತೊಂಬತ್ತೈದು ಸಾವಿರದ ನೂರ ತೊಂಬತ್ತೊಂದಷ್ಟು ಬ್ಯಾಂಕಲ್ಲಿತ್ತು. ಮತ್ತೆ ನಮ್ಮ ಹತ್ರ ಅಸೆಟ್ಟು ಅಂತ ಒಂದು ಹುಣಸೆ ಹುಣಸೆ ಹಣ್ಣು ಬೀಜ ತೆಗೆಯೋದು ಒಂದು ಮಿಷನ್ ಇತ್ತು. ಅದು ಒಂದು ಲಕ್ಷ ಹದಿನೈದು ಸಾವಿರದ ಮುನ್ನೂರ ಎಪ್ಪತ್ತೊಂಬತ್ತಷ್ಟು ವ್ಯಾಲ್ಯೂ ವ್ಯಾಲ್ಯೂ ಐತೆ. ಎಲ್ಲ ಸೇರಿದ್ರೆ ನಲವತ್ತೆರಡು ಲಕ್ಷ ಅಷ್ಟು ನಮ್ಮ ಹತ್ರ ಅಮೌಂಟ್ ಇತ್ತು. ಮತ್ತೆ ನಮಗೆ ಬಂದ್ ಇದು ನಾವು ಕೊಡಬೇಕಾಗಿರೋದು ಮತ್ತೆ ಯಾವ್ಯಾವ್ದು ಅನ್ನೋದು ನೋಡೋದಾದ್ರೆ ನಮ್ಮ ಹತ್ರ ಶೇರ್ ಕ್ಯಾಪಿಟಲ್ ಅಂತ ಆರ್ ಒ ಸಿಲಿ ಅಲಾಟ್ಮೆಂಟ್ ಆಗಿರೋ ಪ್ರಕಾರ ಹದಿನೇಳು ಲಕ್ಷ ಅರವತ್ಮೂರು ಸಾವಿರ ಅಷ್ಟು ಶೇರ್ ಅಲಾಟ್ಮೆಂಟ್ ಆಗೈತೆ. ಮತ್ತೆ ನಮ್ಗೆ ಇದುವರೆಗೂ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇದುವರೆಗೂ ಬಂದಿರುವ ಲಾಭ ಅಂದ್ರೆ ಆರು ಲಕ್ಷ ಆರು ಲಕ್ಷ ಏಳು ಸಾವಿರದ ಐನೂರ ನಲವತ್ನಾಲ್ಕಷ್ಟು ನಮ್ಗೆ ಪ್ರಾಫಿಟ್ ಅಷ್ಟು ಬಂದೈತೆ. ಮತ್ತೆ ನಮಗೆ ಬರಬೇಕಾಗಿರೋದು ಇದ್ದಾಗ ನಮ್ಗೆ ನಾವು ಕೊಡ್ಬೇಕಾಗಿದ್ದು ಇರ್ತದಲ್ಲ, ನಾವು ಬೇರೆ ಬೇರೆ ಕಂಪನಿಗಳಿಗೆ ಕೊಡ್ಬೇಕಾಗಿರೋದು ಎರಡ್ ಲಕ್ಷ ನಲವತ್ನಾಲ್ಕು ಸಾವಿರದ ನಾನೂರ ಐವತ್ತಾರಷ್ಟು ಅಮೌಂಟು ನಾವು ಬೇರೆ ಬೇರೆ ಕಂಪನಿಗಳಿಗೆ ಕೊಡ್ಬೇಕಾಗಿತ್ತು. ಮತ್ತೆ ನಾವು ಆಗ್ಲೇ ಹೇಳಿದ್ನಲ್ಲ ಲೋನು ಅಂತ, ಅದು ಒಂದು ಹತ್ತು ಲಕ್ಷ ಅಷ್ಟಿತ್ತು. ಮತ್ತೆ ಶೇರ್ ಅಲಾಟ್ಮೆಂಟು ಆರ್ ಒ ಸಿಯಲ್ಲಿ ಪೆಂಡಿಂಗ್ ಇರೋದು ಬಂದು ಐದು ಲಕ್ಷ ಎಂಬತ್ತೊಂಬತ್ತು ಸಾವಿರ ಅಷ್ಟು ಪೆಂಡಿಂಗ್ ಐತೆ. ಲಾಸ್ಟು ಲಾಸ್ಟ್ ವರ್ಷ ಹಿಂದಿನ ವರ್ಷ ನಾವು ಇದು ಟೋಟಲ್ ಸೇಲ್ ನೋಡೋದಾದ್ರೆ ಪರ್ಚೇಸ್ ಮಾಡಿರೋದು ಪರ್ಚೇಸ್ ಮಾಡಿರೋದು ಎಂಬತ್ನಾಲ್ಕು ಲಕ್ಷ ಎಂಬತ್ತಾರು ಸಾವಿರ ಅಷ್ಟು ತರಕಾರಿ, ಗೊಬ್ಬರ ಇವೆಲ್ಲ ಪರ್ಚೇಸ್ ಮಾಡಿದೀವಿ. ನಾವು ಸೇಲ್ ಮಾಡಿರೋದು ತೊಂಬತ್ತೊಂದು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಆರ್ನೂರ ಹದಿನೈದಷ್ಟು ಸೇಲ್ ಮಾಡಿದ್ವಿ ಬೇರೆ ಬೇರೆ ಕಂಪನಿಗಳಿಗೆ. ಇದರಲ್ಲಿ ನಮಗೆ ಗ್ರಾಸ್ ಪ್ರಾಫಿಟ್ ಅಂದ್ರೆ ಖರ್ಚು ಏನು ತೆಗೀದಿರಾ ನಮಗೆ ಉಳಿದಿರೋದು ಅರವತ್ ಆರು ಲಕ್ಷ ನಲವತ್ಮೂರು ಸಾವಿರದ ನಾನೂರ ಐವತ್ತೆರಡಷ್ಟು ನಮಗೆ ಗ್ರಾಸ್ ಪ್ರಾಫಿಟ್ ಇತ್ತು. ಅದರಲ್ಲಿ ಖರ್ಚೆಲ್ಲ ತೆಗೆದ್ರೆ ಒಂದ್ ಲಕ್ಷ ಎಂಬತ್ ಸಾವಿರದ ಐನೂರ ಇಪ್ಪತ್ತೊಂದಷ್ಟು ನೆಟ್ ಪ್ರಾಫಿಟ್ ನಮ್ಗೆ ಸಿಕ್ಕೈತೆ.
ಇದ್ರು ಆನಿಯನ್ದು, ರೋಸ್ ಆನಿಯನ್ದು ಬಿಸ್ನೆಸ್ ಮಾಡಿದ್ವು. ಅಪೇಡಾ ಕಡೆಯಿಂದ, ಇವ್ರ ಕಡೆಯಿಂದ ಬಿ ಎಸ್ ಅಲ್ಯೂಮಿನಿಯಂ ಎಕ್ಸ್ಪೋರ್ಟ್ಸ್ ಅಂತ ಒಂದು ಕಂಪನಿ ಜೊತೆ ಮಾಡಿದ್ವು. ಅದು ಐದು ಲಕ್ಷ ಅರವತ್ತೇಳು ಸಾವಿರ ಅಷ್ಟು ಆ ಕಂಪನಿಯಲ್ಲಿ ಸ್ಟಕ್ ಆಗೈತೆ. ನೀವೆಲ್ಲ ನೋಡಿರ್ಬೋದು, ಸಾದ್ಲಿ ಹತ್ರ ನಾವು ಹೋದ್ರೆ ಬಲಗಡೆ ಒಂದು ದೊಡ್ಡದೊಂದು ಶೆಡ್ ಐತೆ ಸಾದ್ಲಿ. ಅದು ಮೂರು ಎಫ್ ಇ ಒಗಳಿಗೆ, ನಾಲ್ಕು ಎಫ್ ಇ ಒಗಳಿಗೆ ಬರ್ಕೊಟ್ಟವ್ರೆ ನಲವತ್ತೆರಡು ಲಕ್ಷಕ್ಕೆ. ಅದರಲ್ಲೂ ನಮ್ದು ಐವತ್ ಲ ಐದು ಲಕ್ಷ ಅಷ್ಟು ನಮ್ದು ಕೂಡ ಅದರಲ್ಲಿ ಬಂಡವಾಳ ಐತೆ. ಮತ್ತೆ ತಮಿಳ್ನಾಡಿಗೆ ಮೈಸ್ ಕಳಿಸಿದ್ವು. ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿ ಆ ತಮಿಳ್ನಾಡವ್ರಿಗೂ ನಮಗೂ ಒಂದು ಕೇಸ್ ನಡೀತಿದೆ. ಜೈಮ್ ಆಗ್ರೋ ಫುಡ್ಸ್ ಅಂತ ಮೂರು ಲಕ್ಷ ಎಂಬತ್ತೊಂದು ಸಾವಿರ ಅವ್ರ ಕಡೆಯಿಂದ ಬರಬೇಕು. ಮತ್ತೆ ಹೇನ್ ಫೀಚರ್ ಅಂತ ಸ್ವೀಟ್ ಪೊಟೊಟೊ, ಇದು ಗೆಣಸು ವ್ಯಾಪಾರ ಮಾಡ್ತಿದ್ವು. ಆ ಗೆಣಸು ಕಂಪನಿ ಕಡೆಯಿಂದ ಎರಡು ಸಾವಿರದ ಆರುನೂರ ಸಾರಿ ಇಪ್ಪತ್ತಾರು ಸಾವಿರದ ಇನ್ನೂರ ಐವತ್ತಷ್ಟು ಬರಬೇಕು. ಸನ್ಫ್ಲವರು ಸರ್ ಹೇಳಿದ್ರಲ್ಲ ಆಗ್ಲೇ, ಕೆ ವೈ ಎಫ್ ಅಂತ ಕರ್ನಾಟಕ ಆಯಿಲ್ ಫೆಡರೇಷನ್ ಕಡೆಯಿಂದ ನಮಗೆ ಸನ್ಫ್ಲವರ್ ಬೆಳೆದು ಕೊಟ್ಟಿದ್ವು ಸೀಡ್ದು. ಅವ್ರ ಕಡೆಯಿಂದ ನಾಲ್ಕು ಲಕ್ಷ ಐವತ್ತು ಸಾವಿರ ಅಷ್ಟು ನಮಗೆ ಬರಬೇಕಾಗಿತ್ತು. ಅದು ಮಾರ್ಚ್ ಎಂಡಿಗೆ ಇದೆಲ್ಲ. ಮತ್ತೆ ಮೋಕ್ಷಗುಂಡಂ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯ ರೈತ ಉತ್ಪಾದಕರ ಕಂಪನಿ ಕಡೆಯಿಂದ ಒಂದು ಹತ್ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ತೊಂದಷ್ಟು ಬರಬೇಕಾಗಿತ್ತು. ಟೋಟಲ್ಲು ಹದಿನಾಲ್ಕು ಲಕ್ಷ ಐವತ್ತೈದು ಸಾವಿರದ ಎಂಟುನೂರ ಅರವತ್ತೆಂಟಷ್ಟು ಬರಬೇಕಾಗಿತ್ತು. ನಾವು ಕೊಡಬೇಕಾಗಿದ್ದು ಚಿತ್ರಾವತಿ ರೈತ ಉತ್ಪಾದಕರ ಕಂಪನಿಗೆ ಒಂದ್ ಲಕ್ಷ ಐವತ್ತೆಂಟು ಸಾವಿರದ ಆರ್ನೂರ ಅರವತ್ತೊಂದು ಅಷ್ಟು ಕೊಡಬೇಕು. ಅವರು ಅವ್ರ ಕಡೆಯಿಂದ ಗೆಣಸು ಖರೀದಿ ಮಾಡಿದ್ವು ರೈತರ ಕಡೆಯಿಂದ, ಅದು ಆ ಕಂಪನಿಗೆ ನಾವು ಪೇಮೆಂಟ್ ಮಾಡಬೇಕಾಗಿತ್ತು. ಇನ್ನೊಂದು ಟಾರ್ಪಾಲ್ ಕಂಪನಿ ಕೋಲಾರದು ಡಾಲ್ಫಿನ್ ಟಾರ್ಪಾಲಿನ್ಸ್ ಅಂತ ಬಿಟ್ಟು ಅವ್ರ ಕಡೆಯಿಂದ ನಾವು ಟಾರ್ಪಾಲ್ ಪರ್ಚೇಸ್ ಮಾಡಿದ್ವು. ಅವ್ರಿಗೆ ಒಂದು ಮೂವತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೈದಷ್ಟು ಕೊಡ್ಬೇಕು. ವರದಿ ಮೇಯ್ನ್ ದುಡ್ಡಲ್ವಾ, ಯಾವುದಕ್ಕೆ ಆಗ್ಲಿ ದುಡ್ಡಿರ್ಬೇಕು. ಆ ದುಡ್ಡಿನ ಬಗ್ಗೆ ನೋಡೋದಾದ್ರೆ ನಾವು ಲೋನು ಮತ್ತೆ ಕೆ ಬೇರೆ ಕಡೆಯಿಂದ ಲೋನ್ ತಗೊಂಡಿರೋದು, ಮತ್ತೆ ಕೆಲವ್ರಿಗೆ ಅಡ್ವಾನ್ಸ್ ಕೊಟ್ಟಿದ್ವಿ, ಕೆಲವು ಬಿಲ್ಡಿಂಗಿಗೆ ಮತ್ತೆ ಔಟ್ಲೆಟ್ಸ್ಗೆ ಇಂಥದಕ್ಕೆಲ್ಲ ಅಡ್ವಾನ್ಸ್ ಕೊಟ್ಟಿದೀವಿ. ಇವೆಲ್ಲ ಸೇರಿ ಹದಿಮೂರು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಏಳ್ನೂರ ನಲವತ್ತೈದಷ್ಟು ಅಡ್ವಾನ್ಸು ಮತ್ತು ಲೋನ್ಸ್ ಐತೆ. ಮತ್ತೆ ನಮ್ಮ ಹತ್ರ ಸ್ಟಾಕು ಮಾರ್ಚು ಮಾರ್ಚ್ ಮೂವತ್ತೊಂದಿಗೆ ಮಾರ್ಚ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕಿಗೆ ನಮ್ಮ ಹತ್ರ ಎಂಟು ಲಕ್ಷ ಮೂವತ್ತೇಳು ಸಾವಿರದ ಎಂಟುನೂರ ಹದಿನೇಳಷ್ಟು ಗೊಬ್ಬರ ಇವೆಲ್ಲ ಸ್ಟಾಕ್ ಇತ್ತು. ಮತ್ತೆ ಮತ್ತೆ ನಮಗೆ ಬರಬೇಕಾಗಿತ್ತು ಹದಿನಾಲ್ಕು ಲಕ್ಷ ಐವತ್ತೈದು ಸಾವಿರದ ಎಂಟುನೂರ ಅರವತ್ತೆಂಟು ಬೇರೆ ಬೇರೆ ಕಂಪನಿಗಳ ಕಡೆಯಿಂದ ನಮ್ಮ ಕಂಪನಿಗೆ ಅಮೌಂಟ್ ಬರಬೇಕಾಗಿತ್ತು. ಮತ್ತೆ ನಮ್ಮ ಹತ್ರ ಬ್ಯಾಂಕಲ್ಲಿದ್ದ ಅಮೌಂಟು ಮೂರು ಲಕ್ಷ ತೊಂಬತ್ತೈದು ಸಾವಿರದ ನೂರ ತೊಂಬತ್ತೊಂದಷ್ಟು ಬ್ಯಾಂಕಲ್ಲಿತ್ತು. ಮತ್ತೆ ನಮ್ಮ ಹತ್ರ ಅಸೆಟ್ಟು ಅಂತ ಒಂದು ಹುಣಸೆ ಹುಣಸೆ ಹಣ್ಣು ಬೀಜ ತೆಗೆಯೋದು ಒಂದು ಮಿಷನ್ ಇತ್ತು, ಅದು ಒಂದು ಲಕ್ಷ ಹದಿನೈದು ಸಾವಿರದ ಮುನ್ನೂರ ಎಪ್ಪತ್ತೊಂಬತ್ತಷ್ಟು ವ್ಯಾಲ್ಯೂ ವ್ಯಾಲ್ಯೂ ಐತೆ. ಎಲ್ಲ ಸೇರಿದ್ರೆ ನಲವತ್ತೆರಡು ಲಕ್ಷ ಅಷ್ಟು ನಮ್ಮ ಹತ್ರ ಅಮೌಂಟ್ ಇತ್ತು. ಮತ್ತೆ ನಮಗೆ ಬಂದ್ ಇದು ನಾವು ಕೊಡಬೇಕಾಗಿರೋದು ಮತ್ತೆ ಎಸ್ ಯಾವ್ಯಾವ್ದು ಅನ್ನೋದು ನೋಡೋದಾದ್ರೆ ನಮ್ಮ ಹತ್ರ ಶೇರ್ ಕ್ಯಾಪಿಟಲ್ ಅಂತ ಆರ್ ಒ ಸಿಯಲ್ಲಿ ಅಲಾಟ್ಮೆಂಟ್ ಆಗಿರೋ ಪ್ರಕಾರ ಹದಿನೇಳು ಲಕ್ಷ ಅರವತ್ಮೂರು ಸಾವಿರ ಅಷ್ಟು ಶೇರ್ ಅಲಾಟ್ಮೆಂಟ್ ಆಗೈತೆ. ಮತ್ತೆ ನಮ್ಗೆ ಇದುವರೆಗೂ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇದುವರೆಗೂ ಬಂದಿರುವ ಲಾಭ ಅಂದ್ರೆ ಆರು ಲಕ್ಷ ಆರು ಲಕ್ಷ ಏಳು ಸಾವಿರದ ಐನೂರ ನಲವತ್ನಾಲ್ಕಷ್ಟು ನಮ್ಗೆ ಪ್ರಾಫಿಟ್ ಅಷ್ಟು ಬಂದೈತೆ. ಮತ್ತೆ ನಮಗೆ ಬರಬೇಕಾಗಿರೋದು ಇದ್ದಾಗ ನಮ್ಗೆ ನಾವು ಕೊಡ್ಬೇಕಾಗಿದ್ದು ಇರ್ತದಲ್ಲ, ನಾವು ಬೇರೆ ಬೇರೆ ಕಂಪನಿಗಳಿಗೆ ಕೊಡ್ಬೇಕಾಗಿರೋದು ಎರಡ್ ಲಕ್ಷ ನಲವತ್ನಾಲ್ಕು ಸಾವಿರದ ನಾನೂರ ಐವತ್ತಾರಷ್ಟು ಅಮೌಂಟು ನಾವು ಬೇರೆ ಬೇರೆ ಕಂಪನಿಗಳಿಗೆ ಕೊಡ್ಬೇಕಾಗಿತ್ತು. ಮತ್ತೆ ನಾವು ಆಗ್ಲೇ ಹೇಳಿದ್ನಲ್ಲ ಲೋನು ಅಂತ, ಅದು ಒಂದು ಹತ್ತು ಲಕ್ಷ ಅಷ್ಟಿತ್ತು. ಮತ್ತೆ ಶೇರ್ ಅಲಾಟ್ಮೆಂಟು ಆರ್ ಒ ಸಿಯಲ್ಲಿ ಪೆಂಡಿಂಗ್ ಇರೋದು ಬಂದು ಐದು ಲಕ್ಷ ಎಂಬತ್ತೊಂಬತ್ತು ಸಾವಿರ ಅಷ್ಟು ಪೆಂಡಿಂಗ್ ಐತೆ. ಲಾಸ್ಟು ಲಾಸ್ಟ್ ವರ್ಷ ಹಿಂದಿನ ವರ್ಷ ನಾವು ಇದು ಟೋಟಲ್ ಸೇಲ್ ನೋಡೋದಾದ್ರೆ ಪರ್ಚೇಸ್ ಮಾಡಿರೋದು ಪರ್ಚೇಸ್ ಮಾಡಿರೋದು ಎಂಬತ್ನಾಲ್ಕು ಲಕ್ಷ ಎಂಬತ್ತಾರು ಸಾವಿರ ಅಷ್ಟು ತರಕಾರಿ, ಗೊಬ್ಬರ ಇವೆಲ್ಲ ಪರ್ಚೇಸ್ ಮಾಡಿದೀವಿ. ನಾವು ಸೇಲ್ ಮಾಡಿರೋದು ತೊಂಬತ್ತೊಂದು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಆರ್ನೂರ ಹದಿನೈದಷ್ಟು ಸೇಲ್ ಮಾಡಿದ್ವಿ ಬೇರೆ ಬೇರೆ ಕಂಪನಿಗಳಿಗೆ. ಇದರಲ್ಲಿ ನಮಗೆ ಗ್ರಾಸ್ ಪ್ರಾಫಿಟ್ ಅಂದ್ರೆ ಖರ್ಚು ಏನು ತೆಗೀದಿರಾ ನಮಗೆ ಉಳಿದಿರೋದು ಅರವತ್ ಆರು ಲಕ್ಷ ನಲವತ್ಮೂರು ಸಾವಿರದ ನಾನೂರ ಐವತ್ತೆರಡಷ್ಟು ನಮಗೆ ಗ್ರಾಸ್ ಪ್ರಾಫಿಟ್ ಇತ್ತು. ಅದರಲ್ಲಿ ಖರ್ಚೆಲ್ಲ ತೆಗೆದ್ರೆ ಒಂದ್ ಲಕ್ಷ ಎಂಬತ್ ಸಾವಿರದ ಐನೂರ ಇಪ್ಪತ್ತೊಂದಷ್ಟು ನೆಟ್ ಪ್ರಾಫಿಟ್ ನಮ್ಗೆ ಸಿಕ್ಕೈತೆ.
ಎಲ್ಲರೂ ಎಲ್ಲರಿಗಾಗಿ ನಾವು ಒಂದಾಗಿ ದೀಪ ಹಚ್ಚೋಣ, ಅದರ ಜೊತೆಗೆ ಸಾಮಾಜಿಕ ಅಂತರ ಕಾಯ್ದುಕೊಳ್ಳೋಣ. ಹಣತೆ ಕೇಳಿದ ಕತೆ, ನಿನ್ನ ಕೆಳಗೆ ನೋವೆಂಬ ಕತ್ತಲು ಎಷ್ಟೇ ಇರಲಿ, ಆದರೂ ನಗುವೆಂಬ ಬೆಳಕು ಪ್ರಕಾಶವಾಗಿರಲಿ. ಜೋರಾದ ಚಪ್ಪಾಳೆಯೊಂದಿಗೆ. ಮನುಜರೇ, ನೀನೊಂದು ಹೆಣ್ಣೆಯಂತೆ ಕಷ್ಟದ ಬತ್ತಿ ಉರಿಸಿದಾಗಲೇ ಸಂಭ್ರಮ ದೀಪ ಉರಿಯುವುದು, ಅದುವೇ ನಿನ್ನ ಬದುಕಿನ. ಜೋರಾದ ಚಪ್ಪಾಳೆಯೊಂದಿಗೆ. ಈ ಒಂದು ಮುಂದಿನ ಕಾರ್ಯಕ್ರಮ ಯಲ್ಲಂಪಲ್ಲಿ ರೈತ ಉತ್ಪಾದಕ ಕಂಪನಿಯಿಂದ ನಡೆದು ಬಂದಂತಹ ದಾರಿ, ಹೇಗೆಲ್ಲ ಸೌಲಭ್ಯಗಳನ್ನ ಷೇರುದಾರರಿಗೆ ಕಲ್ಪಿಸಿಕೊಡ ಕೊಡಲಾಗುತ್ತದೆ.
ಇಲ್ಲ, ಒಂಚೂರು ಕೂತ್ಕೊಂಡ್ಬಿಡು ಮತ್ತೆ ಲಾಸ್ಟಲ್ಲಿ ಅಲ್ಲಿ ಕೂತ್ಕೊಂಡು. ನಾವು ಎರಡ್ ಸಾವಿರದ ಹತ್ತೊಂಬತ್ತರ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಅನ್ನೋದಕ್ಕಿಂತ ಎರಡ್
ಈ ಒಂದು ಮುಂದಿನ ಕಾರ್ಯಕ್ರಮ ಜನರ ಹಸಿವಿಗೆ ಅನ್ನ ಕೊಟ್ಟವರು ನಾವು, ಪ್ರಾಣಿ ಪಕ್ಷಿಗಳಿಗೆ ಕಾಲು ಕೊಟ್ಟವರು ನಾವು. ಹಾಗಾಗಿ ಎಲ್ಲರೂ, ಎಲ್ಲರಿಗಾಗಿ ನಾವು ಒಂದಾಗಿ ದೀಪ ಹಚ್ಚೋಣ, ಅದರ ಜೊತೆಗೆ ಸಾಮಾಜಿಕ ಅಂತರ ಕಾಯ್ದುಕೊಳ್ಳೋಣ. ಹಣತೆ ಕೇಳಿದ ಕತೆ, ನಿನ್ನ ಕೆಳಗೆ ನೋವೆಂಬ ಕತ್ತಲು ಎಷ್ಟೇ ಇರಲಿ, ಆದರೂ ನಗುವೆಂಬ ಬೆಳಕು ಪ್ರಕಾಶವಾಗಿರಲಿ. ಜೋರಾದ ಚಪ್ಪಾಳೆಯೊಂದಿಗೆ. ಮನುಜರೇ, ನೀನೊಂದು ಎಣ್ಣೆಯಂತೆ ಕಷ್ಟದ ಬತ್ತಿ ಉರಿಸಿದಾಗಲೇ ಸಂಭ್ರಮ ದೀಪ ಉರಿಯುವುದು, ಅದುವೇ ನಿನ್ನ ಬದುಕಿನ.